ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ನನ್ನ ಬ್ಲಾಗಲ್ಲಿ ಇವತ್ತು ಏನಪ್ಪ ಅಂತ ಅಂದ್ಬಿಟ್ರೆ ತುಳಸಿಯ ಪೂಜೆ ಆಗಿರುತ್ತೆ. ಸೊ ತುಳಸಿ ಹಬ್ಬ ಅಂತಲೇ ಹೇಳ್ಬೋದು. ಸೊ ಅದರದ್ದೇ ಇವತ್ತಿನ ನನ್ನ ಬ್ಲಾಗಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನಾವು ಮನೇಲಿ ಹೇಗೆ ಮಾಡಿದ್ದೀವಿ. ನಾನು ಬೆಳಿಗ್ಗೆನೇ ಸ್ನಾನ ಗೀನ ಎಲ್ಲ ಮುಗಿಸ್ಬಿಟ್ಟು ಸೊ ತುಳಸಿದೆಲ್ಲ ಕ್ಲೀನ್ ಮಾಡಿಕೊಂಡು ಪಾಟು ನೋಡಿ ಈ ರೀತಿ ನಾನು ಮಾಡಿದ್ದೀನಿ. ನಾವು ಸಾಯಂಕಾಲ ರೆಡಿ ಮಾಡ್ತಾ ಇದ್ದೀವಿ. ನೀವು ನೋಡ್ತಾ ಇರೋದು ಅದೇ ಬ್ಲಾಗು. ನಮ್ಮ ಅಕ್ಕ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇನ್ ಕೇಸ್ ಬೆಳಿಗ್ಗೆ ನಮಗೆ ಅಷ್ಟೊತ್ತಿಗೆ ಮಾಡಲಿಕ್ಕಾಗಿಲ್ಲ ಅಂದರೆ ನಾವು ಸಾಯಂಕಾಲ ಸಹ ಮಾಡ್ಬೋದು. ಆರು ಗಂಟೆಯಿಂದ ಏಳುವರೆ ತನಕ ಟೈಮ್ ಇದೆ. ಸೊ ನಾವು ಸಾಯಂಕಾಲ ಸಹ ಮಾಡ್ಬೋದು, ಏನೂ ಟೆನ್ಷನ್ ಇರಲ್ಲ. ನೀವು ನೋಡಿ ಇದೇ ನಾವು, ಯಾಕಂದರೆ ಇದು ವೈಟ್ ಟೈಲ್ಸ್ ಆಗಿರೋದ್ರಿಂದ ಏನು ರಂಗೋಲಿ ಹಾಕಿದ್ರು ಸೊ ಕಾಣಲ್ಲ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಕಲರು ಆ್ಯಡ್ ಮಾಡ್ತಿದ್ದಾರೆ ನಮ್ಮ ಅಕ್ಕ. ಹಾಗೆ ಕೆಲವರು ಏನಪ್ಪ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಗೊತ್ತಾ, ತುಂಬ ಏನು ತಿಂಡಿ ತಿನಿಸುಗಳು ಎಲ್ಲ ಮಾಡಿಬಿಟ್ಟು ಏನು ಲಕ್ಷ್ಮೀ ಸ್ವರೂಪ ಅಂತ ಹೇಳಿಬಿಟ್ಟು ತುಂಬ ಗ್ರ್ಯಾಂಡಾಗಿ ಮತ್ತು ತಿಂಡಿಗಳೆಲ್ಲ ಸಹ ಮಾಡ್ತಾರೆ. ಸೊ ನಾವು ಅದನ್ನೇನೂ ಮಾಡಿಲ್ಲ, ನಾವು ಸಿಂಪಲ್ಲಾಗಿ ಮನೇಲಿ ನಾವು ಮಾಡ್ಕೊಂಡಿರೋದು. ಅವರವರು ಇದು ನಾವು ತಿಂಡಿಗೆಲ್ಲ ಮಾಡಲ್ಲ. ನಾವು ವರಲಕ್ಷ್ಮಿ ಹಬ್ಬಕ್ಕೆ ಬಿಟ್ಟು ನಾವು ಯಾವ ಹಬ್ಬಕ್ಕೂ ಜಾಸ್ತಿ ತಿಂಡಿಗಳು ಮಾಡಲ್ಲ. ಆದರೆ ಇದು ನಾವು ಮಾಡ್ತಿ ಮಾಡ್ಕೊಂಬಂದಿದ್ವಿ ಅಂತ ಸೊ ನಾವು ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ. ಇದು ಬಂದುಬಿಟ್ಟು ನೆಲ್ಲಿಕಾಯಿ ಗಿಡ ಇಡಲೇಬೇಕಂತೆ, ಅದೇನೋ ಹೇಳ್ತಾರೆ, ಅದು ನನ್ನ ಬಗ್ಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ ಈ ರೀತಿ ಇದೆ ರಂಗೋಲಿ. ಏನಾಯಿತು ಗೊತ್ತಾ, ನಾನು ಅದೇನು ಇಡ್ಲಿಕ್ಕಂತ ಹೋದಾಗ ಆ ರಂಗೋಲಿ ಒಂದು ಸ್ವಲ್ಪ ನನ್ನ ಬಟ್ಟೆ ತಾಗ್ಬಿಟ್ಟು ಒಂದು ಸ್ವಲ್ಪ ಹಾಳಾಗ್ಬಿಡ್ತು. ಸೊ ಅದಕ್ಕೆ ಹೇಳಿದ್ದು ನಾನು. ನೋಡಿ ಇದು ಪೂಜೆ ಎಲ್ಲ ರೆಡಿ ಆದಮೇಲೆ ನಾವು ನೀವು ನೋಡ್ತಾ ಇರ್ಬೋದು ರಾಘವೇಂದ್ರ ಸ್ವಾಮಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಲ್ವಾ ತುಳಸಿ ಮಧ್ಯ. ನೋಡಿ ಈ ರೀತಿ ನಾವು ರೆಡಿ ಮಾಡಿಕೊಂಡು ಎಲ್ಲ ಇಟ್ಕೊಂಡಿದ್ವಿ. ಹಾಗೆ ಕೃಷ್ಣನ ಕೂರಿಸೋರು ಕೃಷ್ಣನ ಸಹ ಕೂರಿಸ್ತಾರೆ. ಸೊ ತುಳಸಿಗೂ ಕೃಷ್ಣಗೂ ಮದುವೆ ಅಲ್ವಾ, ಹಾಗಾಗಿ ನಮ್ಮನೇಲಿ ಚಿಕ್ಕ ಕೃಷ್ಣ ಇತ್ತು. ಸೊ ಹಾಗಾಗಿ ಕೃಷ್ಣನೂ ಸಹ ನಾನು ಇಟ್ಟಿದ್ದೀನಿ. ನೀವು ನೋಡ್ತಿರ್ಬೋದು, ನಾವು ಈ ರೀತಿಯೇ ಸಿಂಪಲ್ಲಾಗಿ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ನೋಡಿ ನಮ್ಮ ಅಕ್ಕ ಪೂಜೆ ಮಾಡ್ತಾ ಇದ್ದಾಳೆ. ನೀವು ನೋಡ್ತಿರೋದು ಅದೇ ದೃಶ್ಯ. ಈ ರೀತಿ ನಾವು ಪೂಜೆ ಎಲ್ಲ ಮಾಡಿಬಿಟ್ಟು ನೈವೇದ್ಯಕ್ಕೆ ಹಣ್ಣು ತಂದಿದ್ವಿ. ಸೊ ಹಣ್ಣನ್ನೆಲ್ಲ ಇಟ್ಬಿಟ್ಟು ಮನೆ ದೇವರಿಗೆಲ್ಲ ಪೂಜೆ ಮಾಡಿಬಿಟ್ಟು ನಾವು ತುಳಸಿ ಪೂಜೆನ ಮುಗಿಸಿದ್ವಿ. ಬೆಳಿಗ್ಗೆನೇ ನಾನು ಪಾಟೆಲ್ಲ ತೊಳ್ಕೊಂಬಿಟ್ಟು ಎಲ್ಲ ನೀಟಾಗಿ ಮಾಡ್ಕೊಂಡಿದ್ದಕ್ಕೆ ನನಗೆ ಈಗ ಸಾಯಂಕಾಲ ತುಂಬ ಈಸಿ ಅನ್ನಿಸ್ತು. ಸೊ ಹಾಗಾಗಿ ಎಲ್ಲ ಈಸಿ ಬೇಗ ಆಗೋಯ್ತು. ಸೊ ಇವತ್ತು ಸಂಡೇ ಆಗಿದ್ದ ಕಾರಣದಿಂದನೇ ಬೆಳಗ್ಗೆ ನಾನು ಬೇಗ ಹೇಳಲಿಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ಸಂಜೆ ಪೂಜೆ ತಯಾರೆಲ್ಲ ಮಾಡ್ಕೊಂಬಿಟ್ಟು ನಾವು ಪೂಜೆ ಮಾಡ್ತಾಯಿದ್ದೀವಿ. ಅಕ್ಕ ಹೇಳಿದ್ಲು ಫ್ರೆಂಡ್ಸ್, ಸ್ಯಾರಿ ಹಾಕೋ ನೀನು ಸಹ ಅಂತ, ಇಬ್ಬರೂ ಪೂಜೆ ಮಾಡೋಣ ಅಂತ. ಸೊ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಸ್ಯಾರಿ ಹಾಕಲಿಕ್ಕೆ, ಫುಲ್ಲು ಶೆಕೆ ಬೇರೆ ಆಗ್ತಿತ್ತು ನನಗೆ, ಒಂದು ಸ್ವಲ್ಪ ಕಾಲು ಪೇಯ್ನ್ ಇದೆ. ಸೊ ಹಾಗಾಗಿ ನನಗೆ ಸ್ಯಾರಿ ಯಾಕೋ ಕಂಫರ್ಟೇಬಲ್ ಇರಲ್ಲ ಅಂತ ಡ್ರೆಸ್ ಹಾಕ್ಕೊಂಡಿದ್ದೆ. ಕಾಲು ಯಾಕೋ ಒಂದು ಸ್ವಲ್ಪ ತುಂಬ ಪೇಯ್ನ್ ಇದೆ ಫ್ರೆಂಡ್ಸ್. ಸೊ ಹಾಗಾಗಿ ಒಂದು ಸ್ವಲ್ಪ ವಿಡಿಯೋ ಮಾಡೋದು ಸಹ ನನಗೆ ಪೆಂಡಿಂಗ್ ಇದೆ. ಸೊ ಯಾವ ವಿಡಿಯೋ ಸಹ ಹಾಕ್ಲಿಕ್ಕೆ ಆಗ್ತಿಲ್ಲ, ಯಾವ ಬ್ಲಾಗು ಸಹ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಅಕ್ಕ ನೀನೇ ಸ್ಯಾರಿ ಹಾಕು ಅಂತ ಹೇಳಿಬಿಟ್ಟು ಅಕ್ಕಂಗೆ ಪೂಜೆ ಮಾಡ್ಲಿಕ್ಕೆ ಹೇಳಿದೆ. ನಾನೆಲ್ಲ ರೆಡಿ ಮಾಡಿಕೊಟ್ಟೆ, ಅಕ್ಕ ಎಲ್ಲ ಪೂಜೆ ತಯಾರಿ ಮಾಡಿದ್ರು. ಆ್ಯಕ್ಚುಲಿ ನಾನು ಹಾಕೋದೇ ಬ್ಲಾಗಿಗೋಸ್ಕರ ಸ್ಯಾರಿ, ಇನ್ನು ಯಾವ್ದಾನ ಫಂಕ್ಷನ್ಸ್ ಇದ್ದರೆ ಫಂಕ್ಷನ್ಗೋಸ್ಕರ ಸ್ಯಾರಿ ಹಾಕ್ತೀನಿ. ನಮ್ಮನೇಲಿ ಸ್ಯಾರಿ ಹಾಕಲಿಲ್ಲ ಅಂದರೆ ಬೈತಾರೆ. ಸೊ ಅದು ಫಂಕ್ಷನ್ಗೆ ಫಂಕ್ಷನ್ಗೆ ಡ್ರೆಸ್ಸಲ್ಲೆಲ್ಲ ಅಟೆಂಡ್ ಆಗೋಂಗಿಲ್ಲ,
ಫಂಕ್ಷನ್ಗೆ ಸ್ಯಾರಿಯಲ್ಲೇ ಅಟೆಂಡ್ ಆಗಬೇಕು. ಸೊ ಹಾಗಾಗಿ ಫಂಕ್ಷನಲ್ಲಿ ನಾವು ಸ್ಯಾರಿ ಕಂಪಲ್ಸರಿ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಅರಿಶಿನ ಕುಂಕುಮ ತೊಗೊಬೇಕು. ಸೊ ಹಾಗಾಗಿ ನಾನು ತೊಗೊಂಡ್ಬಿಟ್ಟು ನಮ್ಮ ಅಕ್ಕಂಗೆ ನಾನು ಅರಿಶಿನ ಕುಂಕುಮ ಕೊಡ್ತಾ ಇದ್ದೀನಿ. ಇಲ್ಲಿಗೆ ನಮ್ಮ ಸಂಚಿಕೆ ಈ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಈ ಬ್ಲಾಗ್ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಬ್ಲಾಗಲ್ಲಿ ನಾನು ಸಿಗ್ತೀನಿ. ಜೈ ಶ್ರೀಕೃಷ್ಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.